Shantiniketan public school play home L K G, U K G ಹಾಗೂ ಒಂದರಿಂದ ಐದನೇ ತರಗತಿಯವರೆಗೆ ಇರುವ ಸುಸಜ್ಜಿತವಾದ ಆಂಗ್ಲ ಮಾಧ್ಯಮ ಶಾಲೆ. ಈಗಾಗಲೇ ದಾಖಲಾತಿಗಳು ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳು ಉತ್ತಮವಾದ ಹಾಗೂ ಗುಣಾತ್ಮಕ ಶಿಕ್ಷಣ ಕಲಿತು ಭವಿಷ್ಯದ ಮೆಟ್ಟಿಲನ್ನ ಏರಲು ಹಾಗೂ ಆತ್ಮವಿಶ್ವಾಸದಿಂದ ಮುನ್ನುಗ್ಗಲು ಉತ್ತಮ ಶಾಲಾ ವಾತಾವರಣ ಹೊಂದಿರುವ ಶಾಲೆ ಇದಾಗಿದೆ. ಶಾಂತಿನಿಕೇತನ ವಿದ್ಯಾಸಂಸ್ಥೆಯ ವಿಶೇಷತೆಗಳು ಇಂತಿವೆ. ಮಕ್ಕಳ ಜೊತೆ ಆಂಗ್ಲ ಮಾಧ್ಯಮದಲ್ಲಿ ವ್ಯವಹರಿಸುವ ಅನುಭವಿ ಹಾಗೂ ಸೂಕ್ತ ವಿದ್ಯಾರ್ಹತೆ ಹಾಗೂ ವಿದ್ಯಾರ್ಹತೆ ಹಾಗೂ ತರಬೇತಿ ಹೊಂದಿದ ಪ್ರತಿಭಾವಂತ ಶಿಕ್ಷಕರು. ಗುರು ಸ್ಥಾನಕ್ಕೆ ಹಾಗೂ ಪೋಷಕರಿಗೆ ಗೌರವಯುತವಾಗಿ ವ್ಯವಹರಿಸುವ ವ್ಯವಸ್ಥಾಪಕ ಮಂಡಳಿ. ಅತ್ಯಾಧುನಿಕ ಹಾಗೂ ವೈಜ್ಞಾನಿಕವಾಗಿ ಬೋಧನೆಗೆಂದೇ ನಿರ್ಮಿಸಲಾಗಿರುವ ವಿಶಾಲ ತರಗತಿ ಕೊಠಡಿಗಳು. ಕುತೂಹಲ ಮೂಡಿಸುವ ಹಾಗೂ ಮಕ್ಕಳ ಗಮನ ಸೆಳೆಯುವ ಆಟಿಕೆಗಳು, ಆಡಿಯೋ, ವಿಡಿಯೋಗಳ ಮೂಲಕ ಎಳೆಯ ಮನಸ್ಸುಗಳನ್ನು ಅರಳಿಸುವ ತಳಪಾಯದ ಶಿಕ್ಷಣ. ಮಕ್ಕಳಲ್ಲಿ ಅಡಗಿರುವ ಸೂಕ್ತ ಪ್ರತಿಭೆಗಳನ್ನು ಗುರುತಿಸಿ ಪ್ರತಿಭೆಗೆ ತಕ್ಕಂತೆ ವೇದಿಕೆ ಕಲ್ಪಿಸಿ ಸಂಗೀತ, ನೃತ್ಯ, ಮೋಹಕ ಉಡುಪು ಇತ್ಯಾದಿ ಕಲಾ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವುದು. ತಂದೆ ತಾಯಿಗಳಿಗೆ ತಮ್ಮ ಕೆಲಸದ ಒತ್ತಡ ಹಾಗೂ ಸಮಯದ ಕೊರತೆ ನೀಗಿಸಲು ಸುತ್ತಮುತ್ತಲಿನ ಪ್ರತಿ ಹಳ್ಳಿಗಳಿಗೆ ಸುರಕ್ಷಿತವಾದ ವಾಹನ ಸೌಲಭ್ಯ. ಮಕ್ಕಳ ಬಹುಮುಖ ಪ್ರತಿಭೆಗಳನ್ನು ವೈಯಕ್ತಿಕ ಗಮನ ಹರಿಸಿ ಮಗುವಿನಲ್ಲಿರುವ ಪ್ರತಿಭೆಗೆ ಪ್ರೋತ್ಸಾಹಿಸುವುದು. ಮಕ್ಕಳ ಪ್ರತಿಭೆ ಮತ್ತು ಪ್ರಗತಿ ಬಗ್ಗೆ ಕಾಲಕಾಲಕ್ಕೆ ಪೋಷಕರ ಸಭೆ ಆಯೋಜನೆ. ಸಿಸಿ ಕ್ಯಾಮೆರಾ ಕಣ್ಗಾವಲು ವ್ಯವಸ್ಥೆ ಜೊತೆಗೆ ಮೇನ್ ಸೆಕ್ಯುರಿಟಿ ಸಿಸ್ಟಮ್ ಜೊತೆಗೆ ನಿಮ್ಮ ಮಕ್ಕಳಿಗಾಗಿ ವಿಶಾಲವಾದ ಸುಂದರ ಕ್ಯಾಂಪಸ್. ಆತ್ಮೀಯರೇ, ಇನ್ನೂ ತಡ ಮಾಡಬೇಡಿ. ಇಂದೇ ನಿಮ್ಮ ಮಗುವನ್ನ ದಾಖಲು ಮಾಡಿಸಿ. ಇಂದೇ ಭೇಟಿ ನೀಡಿ ಶಾಂತಿನಿಕೇತನ ವಿದ್ಯಾಸಂಸ್ಥೆ, ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ. ಜಾಜಿಕಟ್ಟೆ ಪಕ್ಕ, ಬುಕ್ಕಾಪಟ್ಟಣ ರಸ್ತೆ, ಶಿರಾ ಐದು ಏಳು ಎರಡು ಒಂದು ಮೂರು ಏಳು, ತುಮಕೂರು ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ. ಕಾರ್ಯದರ್ಶಿ ಶ್ರೀಮತಿ ರೇಣುಕಾ ಪಾಂಡುರಂಗಯ್ಯ, ಮುಖ್ಯ ಶಿಕ್ಷಕರು ಶ್ರೀಮತಿ ಪ್ರಿಯಾಂಕಾ ಕೃಷ್ಣಮೂರ್ತಿ ಎಂಎ ಬಿಇಡಿ. ದಾಖಲಾತಿಗಾಗಿ ಇಂದೇ ಕರೆ ಮಾಡಿ seven eight nine two seven eight five eight six eight ಮತ್ತು nine six two zero three triple eight three six. ಕೊನೆಯ ಸಂಖ್ಯೆ nine eight four double five four nine two nine five.